ಬಟ್ಟ ಬಯಲ ಮಹಾಮನೆಯೊಳಗೆ ಒಂದು ಹುಟ್ಟದ ಹೊಂದದ ಶಿಶುವ ಕಂಡೆ. ಮುಟ್ಟಿ ಪೂಜಿಸಿದರೆ ನೆಟ್ಟನೆ ಆ ಶಿಶು ತನ್ನುವ ನುಂಗಿತ್ತು. ಮುಟ್ಟಲಿಲ್ಲ, ನೋಡಲಿಲ್ಲ, ಪೂಜೆಗೆ ಕಟ್ಟಳೆ ಮುನ್ನಿಲ್ಲ ಗುಹೇಶ್ವರ ಬಯಲು. ಅಲ್ಲಮಪ್ರಭುದೇವರು ಬಟ್ಟ ಬಯಲ ಮಹಾಮನೆ ಅಂತಾರೆ. ಮಹಾಮನೆ ಅನ್ನುವ ಶಬ್ದ ಅಲ್ಲಮಪ್ರಭುದೇವರ ವಚನದಲ್ಲಿ ಬಯಲಿಗೆ ಬಳಕೆಯಾಗಿದೆ. ಬಯಲಿಗೆ ಈ ಶೂನ್ಯ ಏನಿದೆಯಲ್ಲ, ಆ ಬಯಲಿಗೆ ಮಹಾಮನೆ ಅಂತಾರೆ ಅಲ್ಲಮಪ್ರಭುದೇವರು. ಏನು ಹೊರಗಡೆ ಕಾಣ್ತಾ ಇದೆಯಲ್ಲ ಆಕಾಶ, ಆಕಾಶವನ್ನೇ ಮಹಾಮನೆ ಅಂತಾರೆ ಅಲ್ಲಮಪ್ರಭುದೇವರು. ಬಟ್ಟ ಬಯಲ ಮಹಾಮನೆ ನೋಡಿ, ಆಕಾಶಕ್ಕೆ ಮಹಾಮನೆ ಎನ್ನುವ ಒಂದು ವಿಶೇಷಣವನ್ನು ಅಲ್ಲಮಪ್ರಭುದೇವರು ಈ ವಚನದಲ್ಲಿ ಬಳಸಿದ್ದಾರೆ. ಬಟ್ಟ ಬಯಲ ಮಹಾಮನೆಯೊಳಗೆ ಒಂದು ಹುಟ್ಟದ ಒಂದು ಹೊಂದದ ಶಿಶುವ ಕಂಡೆ. ಈ ಜಗತ್ತೇ ಒಂದು ಮಹಾಮನೆ. ಈ ಜಗತ್ತು ಎನ್ನುವ ಮಹಾಮನೆಯೊಳಗೆ ಹುಟ್ಟದೇ ಇರತಕ್ಕಂಥ ಮತ್ತು ಕಾಲವಾಗದೇ ಇರತಕ್ಕಂಥ ಶಿಶುವನ್ನು ನಾನು ನೋಡಿದೆ ಅಂತಾರೆ. ಹುಟ್ಟದೇ ಇರುವ, ಕಾಲವಾಗದೇ ಇರುವ ಶಿಶು ಯಾವುದು? ಅದೇ ಯೂನಿವರ್ಸ್, ಅದೇ ಪರವಸ್ತು, ಅದೇ ಪರಬ್ರಹ್ಮ, ಅದೇ ಇಷ್ಟಲಿಂಗ. ಎಂತಹ ವಿಶೇಷಣವನ್ನು ಅಲ್ಲಮಪ್ರಭುದೇವರು ವಚನದಲ್ಲಿ ಕೊಡ್ತಾ ಇದ್ದಾರಲ್ಲ, ಆ ಎಂತಹ ವಿಶೇಷಣದ ವ್ಯಾಖ್ಯದಲ್ಲಿ ಗುಣವಾಚಕದೊಳಗೆ ಈ ಜಗತ್ತನ್ನು ವಿವರಿಸ್ತಾ ಇದ್ದಾರೆ ನೋಡ್ರಿ. ಪರಮಾತ್ಮನನ್ನು ಶಿಶು ಅಂತಾರೆ. ನಾವು ಯಾರಾದರೂ ಶಿಶು ಅಂತ ಯೂನಿವರ್ಸನ್ನು ಕರೆದಿದ್ದೇವಾ? ವಿಜ್ಞಾನಿಗಳೆಲ್ಲ ಏನಂತಾರೆ? ಅದು ಮಣ್ಣು, ಅದು ಜಡ ಅಂತಾರೆ ಅಲ್ವಾ? ಸೈಂಟಿಸ್ಟ್ ಎಲ್ಲ ಯೂನಿವರ್ಸನ್ನು ಜಡ ಅಂತಾರೆ. ಇನ್ನು ಅನೇಕರು ಥೀಯಿಸ್ಟ್ಗಳೆಲ್ಲ ಅದನ್ನು ಜಡ ಅಂತಾರೆ. ಆದರೆ ಅಲ್ಲಮಪ್ರಭುದೇವರು ಅದನ್ನು ಶಿಶು ಅಂತಾರೆ. ಇಂಥ ಶಿಶು ಇಡೀ ಜಗತ್ತು ಎಂದೆಂದೂ ಹಾಳಾಗದೇ ಇರತಕ್ಕಂಥ ಜಗತ್ತನ್ನು ನಿರ್ಮಾಣ ಮಾಡಲಿಕ್ಕೆ ಅದು ಕಾರಣ ಆಯಿತು. ಮತ್ತು ಅದು ನಿರ್ಮಾಣ ಮಾಡ್ತು ಎಲ್ಲೂ ತನ್ನೊಳಗನೆ. ಎಲ್ಲದು ನಿರ್ಮಾಣ ಮಾಡ್ತು? ಬಟ್ಟ ಬಯಲಲ್ಲಿ ನಿರ್ಮಾಣ ಮಾಡ್ತು. ಏನು ವಿಶೇಷಣ, ಏನು ವರ್ಣನೆ, ಏನು ಚಿತ್ರಣ! ಅಲ್ಲಮಪ್ರಭುದೇವರಿಗೆ ಅಲ್ಲಮಪ್ರಭುದೇವರೇ ಸರಿಸಾಟಿ.
ಈ ಜಗತ್ತನ್ನು, ಈ ಬಯಲನ್ನು, ಈ ಸೃಷ್ಟಿಯನ್ನು, ಈ ಯೂನಿವರ್ಸನ್ನು ಅವರು ಮಹಾಬಯಲು ಅಂತಾರೆ. ಯಾವ ಯೂನಿವರ್ಸು ಪಂಚಮಹಾಭೂತಗಳು ಸಹಿತವಾಗಿ ಆಕಾಶವನ್ನು ಮೀರಿದಂಥ ಆಕಾಶವನ್ನು ತನ್ನಲ್ಲಿ ಒಳಗೊಂಡು ಸೃಷ್ಟಿಯಾಗಿದೆಯೋ ಅದನ್ನು ಬಟ್ಟ ಬಯಲು ಅಂತಾರೆ. ಇದು ಯಾವ ಸೃಷ್ಟಿ ಮಾಡ್ತು ಅದನ್ನು ಯೂನಿವರ್ಸ್ ಅಂತಾರೆ, ಅದನ್ನು ಶಿಶು ಅಂತಾರೆ. ಅಲ್ಲಮ ಪ್ರಭುದೇವರು ಪರವಸ್ತು, ಆ ಪರವಸ್ತುವನ್ನು ಅಲ್ಲಮ ಪ್ರಭುದೇವರು ಶಿಶು ಅಂತಾರೆ. ಅದನ್ನು ನಾನು ನೋಡಿದೆ ಅಂತಾರೆ. ಇವತ್ತೇನು ವಿಜ್ಞಾನಿಗಳು ವಿವರಿಸ್ತಾರೆ ಯೂನಿವರ್ಸನ್ನು, ಅಲ್ಲಮ ಪ್ರಭುದೇವರು ಈ ದೃಶ್ಯವನ್ನು 12ನೇ ಶತಮಾನದಲ್ಲಿ ಜೋಗದ ಜಲಪಾತದ ಶರಾವತಿ ನದಿ ದಂಡೆಯ ಮೇಲೆ ತಪಸ್ಸನ್ನು ಮಾಡುತ್ತಾ ಆ ದರ್ಶನವನ್ನು, ಆ ಯೂನಿವರ್ಸನ್ನು, ಆ ಬೋರ್ಡ್ ಆಫ್ ಬ್ರಹ್ಮವನ್ನು ಅವರು ತಮ್ಮ ಕರಸ್ಥಲದ ಇಷ್ಟಲಿಂಗವೇ ಅದಾಗಿ ಕಂಡಿದ್ದಾರೆ ಎಂಬುದಾಗಿ ಹೇಳಿದರೆ ಅವರು ದೇವರನ್ನು ಈ ರೀತಿಯಾಗಿ ಕಂಡಿದ್ದಾರೆ. ಯಾಕಂತೇಳಿದರೆ ಬಾಲ್ಯದಲ್ಲಿ, ತಾರುಣ್ಯದಲ್ಲಿ ತಾವು ಲಗ್ನವಾಗಿ ಪಟ್ಟ ಮಹಾರಾಜನಾಗಿ ಅಧಿಕಾರವನ್ನು ಮಾಡಿಕೊಂಡು ಸುಮಾರು 22 ವರ್ಷಗಳ ಕಾಲ ಕೇದಾರೇಶ್ವರನನ್ನು ಬಳ್ಳಿಗಾವೆಯಲ್ಲಿ ಪೂಜಿಸಿದ್ದಾರೆ. ಗರ್ಭಗುಡಿಯಲ್ಲಿ ಪರಮೇಶ್ವರ ಕೇದಾರೇಶ್ವರರಿದ್ದಾನೆ, ಪೂಜೆಗೆ ಪ್ರತ್ಯಕ್ಷನಾಗ್ತಾನೆ ಅಂತ ಗುರುಗಳು ಹೇಳ್ಕೊಂತ ಬಂದಿದ್ರು. ಈಗ ಬಟ್ಟ ಬಯಲ ಮಹಾಮನೆಯೊಳಗೆ ಹುಟ್ಟದ ಹೊಂದದ ಶಿಶುವ ಕಂಡೆ, ಮುಟ್ಟಿ ಪೂಜಿಸ ಹೋದರೆ. ಈಗ ಇಷ್ಟಲಿಂಗವನ್ನು ಅವರು ಕರೆದ್ರೇನು, ಅವರು ಜಗತ್ತು ಆಕಾಶದಲ್ಲಿ ಹೊಳೆ ದಂಡೆಯಲ್ಲಿ ಉಪಾಸನೆ ಮಾಡ್ಕೊಂಡು ಕೂತಿದ್ದಾರೆ. ಆಕಾಶದ ಕೆಳಗೆ ಶರಾವತಿ ನದಿ ದಂಡೆ ಮೇಲೆ ಜೋಗ್ ಜಲಪಾತದಲ್ಲಿ ಹಾಗೆ ಉಪಾಸನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ ಆ ಪರವಸ್ತುವನ್ನು ಏನಂತಾರೆ, ಹುಟ್ಟದ ಹೊಂದದ ಶಿಶುವ ಕಂಡೆ, ಮುಟ್ಟಿ ಪೂಜಿಸಿದರೆ ನೆಟ್ಟನೆ ಆ ಶಿಶು ತನ್ನನೇ ನುಂಗಿತ್ತು. ಆ ಶಿಶುವನ್ನು ಉಪಾಸನೆ ಭಕ್ತಿಯನ್ನು ಮಾಡಬೇಕಂತಾರೆ. ಆ ಪೂಜೆ ಮಾಡೋ ಕಾಲಕ್ಕೆ ಆ ಶಿಶು ಅಲ್ಲಮ ಪ್ರಭುದೇವರನ್ನೇ ನುಂಗಿ ಬಿಡುತ್ತಂತೆ. ಏನು ನುಂಗಿ ಬಿಡ್ತು ಅಂತೇಳಿದರೆ ಅಲ್ಲಿ ತನ್ಮಯವಾಗಿ ಬಿಟ್ಟರು. ಅಲ್ಲ, ನಮ್ಮ ಗುರುಗಳು ಕೇದಾರೇಶ್ವರ ಅಂತೇಳಿ ಗರ್ಭಗುಡಿಯಲ್ಲಿರ್ತಕ್ಕಂಥ ಮೂರ್ತಿಯನ್ನು ತೋರಿಸಿ ಕೇದಾರೇಶ್ವರ ಅಂತ ನಮ್ಮನ್ನು 22-23 ವರ್ಷಗಳ ಕಾಲ ಉಪಾಸನೆ ಮಾಡಿಸಿದರು. ಪ್ರತ್ಯಕ್ಷವಾಗ್ತಾನೆ ಅಂತೇಳಿದರೆ ಪ್ರತ್ಯಕ್ಷವಾಗಿ ನನ್ನ ಮಡದಿ ಮಾಯಾದೇವಿ ಎಲ್ಲಿ ಹೋದ್ಲು ಪಡ್ಕೋಬೇಕು ಅಂತಂದ್ರೆ ಅಲ್ಲಿ ಕಾಣಲಿಲ್ಲ. ಈಗ ಪರಮೇಶ್ವರನ ಪಡ್ಕೊಳ್ಬೇಕು ಅಂತ ಈಗ 10 ವರ್ಷ ಇಲ್ಲಿ ನಿರಂತರ ತಪಸ್ಸು ಮಾಡ್ಕೊಂಡು ಬಂದಿದ್ದೇನೆ. ಅವರೇನು ಗುರುಗಳು ಹೇಳಿದರಲ್ಲ ಕೇದಾರೇಶ್ವರ ಪ್ರತ್ಯಕ್ಷನಾಗ್ತಾನೆ ಅಂತ ಕತೆ, ಈಗದು ಆ ಕಥೆ ಏನಿದೆಯಲ್ಲ, ಅದು ಆರೋಪಿಸಿದ ಕತೆ, ಕಟ್ಟಿದ ಕಥೆಗಳು. ಆದರೆ ಇಲ್ಲಿ ನಾನು ಪ್ರತ್ಯಕ್ಷ ಏನು ಅನುಭವಿಸ್ತಾ ಇದ್ದೀನಿ, ಇವನು ಯೂನಿವರ್ಸ್, ಇವನು ಪರವಸ್ತು, ಇವನು ಪರಬ್ರಹ್ಮ. ಇದು ಹುಟ್ಟದ ಹೊಂದದ ಶಿಶು, ಇದು ಪ್ರಕಟವಾಗೋದಿಲ್ಲ. ಅಲ್ಲಿ ಆ ಶಿಶು ಏನು ಮಾಡ್ತು, ನನ್ನನ್ನೇ ನುಂಗ್ಕೊಂಡ್ಬಿಡ್ತು. ಅಂದ್ರೇನು, ಅದರೊಳಗೆ ನಾನು ತನ್ಮಯನಾಗ್ಬಿಟ್ಟೆ. ಯಾಕೆ? ಎಲ್ಲ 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 ಹೆಂಗೈತೆ ಪರಮಾತ್ಮ ಅಂದರೆ, ಗುರುಗಳು ಕೈಲಾಸದ ಶಿವನನ್ನು ಹೇಳ್ಕೊಂತ ಬಂದಿದ್ರಲ್ಲಪ್ಪ ಪರಮೇಶ್ವರ ಅಂಥೇಳಿ. ಆದರೆ ಇಲ್ಲಿ ಪರಮೇಶ್ವರ ಅಂದರೆ ಹುಟ್ಟದ ಹೊಂದದ ಶಿಶು. ಇದು ಹುಟ್ಟು ಇಲ್ಲ, ಇದಕ್ಕೆ ಕೊನೆಯೂ ಇಲ್ಲ, ಸಾವು ಇಲ್ಲ. ಇದು ಶಿಶು ನೋಡಿ. ಅಲ್ಲಮ ಪ್ರಭುದೇವರು ಅದನ್ನು ವಿಶೇಷಣದೊಳಗೆ ಶಿಶು ಅಂತ ಕರೀತಾ ಇದ್ದಾರೆ. ಮತ್ತು ಆ ಶಿಶು ನನ್ನನ್ನು ನುಂಗ್ಬಿಡ್ತು. ಪೂಜೆ ಮಾಡಲಿಕ್ಕೆ ಅಂತ ಹೋದರು, ಅದು ನನ್ನನ್ನು ನುಂಗ್ಬಿಡ್ತು. ಅಂದ್ರೆ ಅರ್ಥ ಏನು? ಬೆರಗಿನೊಳಗೆ ಅವರು ದೇವರನ್ನು ಈ ರೀತಿಯಾಗಿ ದರ್ಶನ ಮಾಡಿಕೊಂಡಂಥ ಕಾಲಕ್ಕೆ ವಿಸ್ಮಯ, ಬೆರಗು. ಆ ಬೆರಗಿನೊಳಗೆ ತದೇಕವಾಗಿ ಇಷ್ಟಲಿಂಗವನ್ನೇ ನೋಡ್ತಾ ಇದ್ದಾರೆ. ಓ, ಯೂನಿವರ್ಸ್ ಅಂತ ಹೇಳಿದರೆ, ಪರವಸ್ತು ಎಂಬುದಾಗಿ ಹೇಳಿದರೆ, ಈ ಜಗತ್ತು ಸೃಷ್ಟಿಯಾಗಿರೋದು ಹೀಗೆ. ಇದೆಲ್ಲವೂ ಎಂದೆಂದೂ ಅವನು ಇದನ್ನು ನಿರ್ಮಾಣ ಮಾಡಿದ್ದಾನೆ. ಆ ನಿರ್ಮಾಣ ಮಾಡಿರ್ತಕ್ಕಂಥ ಶಕ್ತಿ ಏನಿದೆಯಲ್ಲ, ತಾನು ಅಪರಿಮಿತ, ಅದು ಎಂದೆಂದೂ ಇರ್ತದೆ. ಈ ಸೃಷ್ಟಿಯನ್ನು ತಾನು ತನ್ನೊಳಗೆ ಎಂಬಿಟ್ಕೊಳ್ಳುತ್ತದೆ. ಆ ಬೆರಗಿನ ಅರಿವಿನಲ್ಲಿ ಅಲ್ಲಿ ತನ್ಮಯರಾಗಿಬಿಟ್ರು ಅಲ್ಲಮ ಪ್ರಭುದೇವರು. ಅದನ್ನೇ ನೆಟ್ಟನೆ ಆ ಶಿಶು ತನ್ನುವ ನುಂಗಿತ್ತು ಅಂತಾರೆ. ನಂತರ ಎರಡೇ ಸಾಲು ಕಣ್ರಿ, ಎರಡೇ ಸಾಲಿನಲ್ಲಿ ಅದೆಷ್ಟು ಜ್ಞಾನವನ್ನು ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ನಮಗೆ ಕೊಟ್ಬಿಟ್ರಲ್ಲ. ಮುಟ್ಟಲಿಲ್ಲ, ನೋಡಲಿಲ್ಲ, ಪೂಜೆಗೆ ಕಟ್ಟಳೆ ಮುನ್ನಿಲ್ಲ, ಗುಹೇಶ್ವರ ಬಯಲು. ನಾವೇನು ಇಷ್ಟಲಿಂಗವನ್ನು ಮುಟ್ತೀವಿ, ಪರವಸ್ತು ಈಶ್ವರ ಅಂತೇಳಿ ಇದನ್ನು ಮುಟ್ಟು ಪೂಜೆ ಮಾಡ್ತೀವಿ. ಆ ಪರವಸ್ತುವನ್ನು ಮುಟ್ಲಿಕ್ಕೆ ಬರ್ತದ, ನೋಡ್ಲಿಕ್ಕೆ ಬರ್ತದ? ಏನು ಬಯಲ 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 ಬಯಲೋ ಬಯಲ. ಅದನ್ನು ಮುಟ್ಲಿಕ್ಕೆ ಬರ್ತದ ಬಯಲನ್ನು? ಇದೆಲ್ಲ ಬಯಲ. ಈ ಬಯಲನ್ನು ಮುಟ್ಲಿಕ್ಕೆ ಬರ್ತದ? ಬಯಲು ನಮ್ಮನ್ನು ಎಂಬೆಟ್ಟುಕೊಂಡಿದೆ. ನಮ್ಮ ಕಟ್ಟಡವನ್ನು, ನಗರಗಳನ್ನು, ಇಡೀ ಜಗತ್ತನ್ನು, ಈ ಭೂಮಿಯನ್ನು, ಚಂದ್ರ, ಸೂರ್ಯ, ನಕ್ಷತ್ರ, 3,500 ಕೋಟಿ ನಕ್ಷತ್ರ ಎಲ್ಲವೂ ಬಯಲ. ಈ ಬಯಲವನ್ನು ಅವನು ತನ್ನೊಳಗೆ ಎಂಬಿಟ್ಕೊಂಡಿದ್ದಾನೆ. ಎಲ್ಲ ಬಯಲೆ. ಮುಟ್ಟಿ ಪೂಜಿಸ ಹೋದರೆ ತನ್ನುವ ಕೊಂಡಿತ್ತು. ಮುಯ್ಯಾಂತೆನೆಂದರೆ ಮುಟ್ಟಲಿಲ್ಲ, ನೋಡಲಿಲ್ಲ. ಮುಟ್ಟಕ್ಕೂ ಬರಲ್ಲ, ನೋಡಕ್ಕೂ ಬರಲ್ಲ, ಎಲ್ಲ ಬರೇ ಬಯಲ. ಆಕಾರದಲ್ಲಿ ನೋಡ್ಲಿಕ್ಕೆ ಬರ್ತದ, ಪೂಜೆಗೆ ಕಟ್ಟಳೆ ಮುನ್ನಿಲ್ಲ.
ಹೋಗಲಿ, ಇದೇ ಪೂಜೆ ಮಾಡಬೇಕು, ಹಿಂಗೆ ಇದೇ ನಿಜ, ಉಳಿದದ್ದೆಲ್ಲ ಸುಳ್ಳು. ಇದೇ ಥರ ಪೂಜೆ ಮಾಡಿ, ಇಷ್ಟು ಪುಷ್ಪ ಬೇಕು, ಇಷ್ಟು ಪತ್ರ ಬೇಕು, ಈ ಅರ್ಚನೆ ಬೇಕು, ಈ ಅಭಿಷೇಕ ಬೇಕು. ಯಾವ ಕಟ್ಟಳೆಗಳು ಇಲ್ಲ ಅವನನ್ನು ಗುಹೇಶ್ವರನ ಪೂಜೆ ಮಾಡಲಿಕ್ಕೆ. ಇವೆಲ್ಲ ನಾವು ಮಾಡ್ಕೊಂಡಿದ್ದೇವೆ. ಪೂಜೆಗೆ ಇವೇ ಬೇಕು, ಅವೇ ಬೇಕು, ಇಂಥದ ಪೂಜೆ ಮಾಡಬೇಕು, ಅಂಥದ ಪೂಜೆ ಮಾಡಬೇಕು, ಇದೇ ನೈವೇದ್ಯ ಕೊಡಬೇಕು, ಅದೇ ನೈವೇದ್ಯ ಕೊಡಬೇಕು. ನಮಗೆ ನಾವು ಕಲ್ಪನೆ ಮಾಡ್ಕೊಂಡು ನಿಯಮ ಹಾಕ್ಕೊಂಡಿದ್ದೇವೆ. ಮುಟ್ಟಲಿಲ್ಲ, ಪೂಜಿಸಲಿಲ್ಲ, ಕಟ್ಟಳೆ ಮುನ್ನಿಲ್ಲ, ಗುಹೇಶ್ವರ ಬಟ್ಟ ಬಯಲು. ಅವನು ಯಾರವನು? ಬೈಲ, ಬರೇ ಬೈಲ, ಬಟ್ಟ ಬೈಲ ಅವನು. ಎಂಥ ದರ್ಶನ ಅಲ್ಲ, ಎಂಥ ಜ್ಞಾನ ಅಲ್ಲ. ಅಲ್ಲಮ ಪ್ರಭುದೇವರು ಜಗತ್ತಿಗೆ ಅದೆಂಥ ಜ್ಞಾನವನ್ನು ಕೊಟ್ಟು ಹೋಗ್ಬಿಟ್ಟಿದ್ದಾರೆ. ಇಂಥ ಅಲ್ಲಮ ಪ್ರಭುದೇವರನ್ನು ಇದುವರೆಗೆ ನಮ್ಮ ಕನ್ನಡದಲ್ಲಿ ಯಾವ ಕವಿಗಳು ತಮ್ಮ ಕೃತಿಯಲ್ಲಿ ದಾಖಲಿಸಲಿಲ್ಲ. ಯಾರೂ ವಚನಕಾರರು ಕೂಡ ಶೂನ್ಯ ಸಂಪ ಎಲ್ಲ ಬರೇ ಸುಳ್ಳೆ, ಸುಮ್ಮನೆ ಏನೇನೋ ಬರ್ಕಂತ ಹೋದ್ರು. ಶೂನ್ಯ ಸಿಂಹಾಸನ ಅವು ಇವು ಏನೇನೋ ಕಥೆಗಳು ಎಲ್ಲ ಬರೇ ಸುಳ್ಳೆ. ಈ ವಚನದೊಳಗೆ ಅಲ್ಲಮ ಪ್ರಭುದೇವರಿದ್ದಾರೆ. ಈ ಅಲ್ಲಮ ಪ್ರಭುದೇವರಲ್ಲಿ ಅಲ್ಲಮ ಪ್ರಭುದೇವರ ಜ್ಞಾನ ದರ್ಶನ ಇದೆ. ಆ ವಚನವನ್ನು ಇನ್ನೊಮ್ಮೆ ಓದ್ತೀನಿ, ಬಹಳ ಆನಂದ ಆಗ್ತದೆ ಕಣ್ರಿ ಈ ವಚನಗಳನ್ನು ಓದಲಿಕ್ಕೆ. ಈ ಜ್ಞಾನ ಇದೆಯಲ್ಲ, ಏನದನ್ನು ಅಷ್ಟು ಇಷ್ಟು ಅಂತ ಹೇಳಲಿಕ್ಕೆ ಬರ್ತದ. ಬಟ್ಟ ಬಯಲ ಮಹಾಮನೆಯೊಳಗೊಂದು ಹುಟ್ಟದ ಹೊಂದದ ಶಿಶುವ ಕಂಡೆ, ಮುಟ್ಟಿ ಪೂಜಿಸಿದರೆ ನೆಟ್ಟನೆ ಆ ಶಿಶು ತನ್ನುವ ನುಂಗಿತ್ತು. ಮುಟ್ಟಲಿಲ್ಲ, ನೋಡಲಿಲ್ಲ, ಪೂಜೆಗೆ ಕಟ್ಟಳೆ ಮುನ್ನಿಲ್ಲ, ಗುಹೇಶ್ವರ ಬಯಲು. ಅಲ್ಲಮ ಪ್ರಭುದೇವರು ಗುಹೇಶ್ವರನನ್ನು ಬಯಲು ಅಂತಾರೆ. ಆದದ್ದರಿಂದಲೇ ಈಗಾಗಲೇ ನಾವು ಹೇಳಿದ್ದೇವೆ ಬಯಲು ಸಿದ್ಧಾಂತ. ಅಲ್ಲಮ ಪ್ರಭುದೇವರು ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ದರ್ಶನ ಏನಪ್ಪ? ಅದು ಬಯಲು ಸಿದ್ಧಾಂತ. ಇದು ಅಲ್ಲಮ ಪ್ರಭುದೇವರು ಕೊಟ್ಟಂಥ ದರ್ಶನ, ಅವರು ಪಡ್ಕಂಡಂಥ ಜ್ಞಾನ, ಅದು ಜ್ಞಾನೋದಯ. ಇಂಥ ಬಯಲು ಸಿದ್ಧಾಂತ ಅದನ್ನು ಪರಿಭಾವಿಸಿದರೆ ಆನಂದ ಅದೇನ್ರಿ, ಅಪರಿಮಿತ ಆನಂದ. ಅದನ್ನು ಮಾತಿನಲ್ಲಿ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳ್ತಾರಲ್ಲ, ಮುಟ್ಟಲಿಲ್ಲ, ಪೂಜಿಸಲಿಲ್ಲ, ಕಟ್ಟಳೆ ಮುನ್ನಲಿಲ್ಲ, ಗುಹೇಶ್ವರ ಬಯಲು ಅಂತ. ಹಾಗೆ ಆ ಆನಂದವನ್ನು ಅಷ್ಟು ಇಷ್ಟು ಅಂತ ಹೇಳಲಿಕ್ಕೆ ಬರೋದಿಲ್ಲ. I Vijaya TV 12 Allama ಪ್ರಭುದೇವರ ವಚನ ವ್ಯಾಖ್ಯಾನ 481.